ಮಲೆ ಮಹದೇಶ್ವರ ಬೆಟ್ಟ ದೇವಸ್ಥಾನದ ಪ್ರಾಧಿಕಾರದ ಬಸ್ ವಿಭಾಗದಲ್ಲಿ ಕಾಶಿ ಎಂಬುವರ ಚಾಲಕನ ಮೇಲೆ ರಮೇಶ್ ಎಂಬುವರು ಕೊಳ್ಳೇಗಾಲ ಪಟ್ಟಣ ಠಾಣಾ ವ್ಯಾಪ್ತಿಯಲ್ಲಿ ಹಲ್ಲೆ ಮಾಡಿರುವ ಘಟನೆ ನಡೆದಿದೆ. ಈ ಸಂಬಂಧ ಪಟ್ಟಣ ಠಾಣೆ ದೂರು ಕೊಟ್ಟಿದ್ದಾರೆ ಮತ್ತು ಕೊಳ್ಳೇಗಾಲ ಆಸ್ಪತ್ರೆಯಲ್ಲಿ ಅವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಬಸ್ ವಿಭಾಗದ ಮ್ಯಾನೇಜರ್ ಆಗಿರುವಂತಹ ಮಾಧವರಾಜ ಅರಸು ಅವರ ವಿರುದ್ಧ ಈಗಾಗಲೇ ಒಂದಷ್ಟು ಅಸಮಾಧಾನ ಎದ್ದಿದೆ. ಅವರು ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ನಿವೃತ್ತಿ ಹೊಂದುವ ಹಿನ್ನೆಲೆಯಲ್ಲಿ ರಮೇಶ್ ಎಂಬುವರ ಕಂಡಕ್ಟರ್ ಅವರು ಮಿತಿಮೀರಿದ ವರ್ತನೆಯನ್ನು ತಡೆ ಹಿಡಿಯಲು ಸಾಧ್ಯವಿಲ್ಲವೇ ಎಂಬುದು ಪ್ರಶ್ನೆಯಾಗಿದೆ. ಕಾಶಿ ಅವರೇ, ಏನು ನಿಮ್ಮ ರಮೇಶ್ ನಡುವೆ ಗಲಾಟೆ ಆಗಿರೋದು ಕೊಳ್ಳೇಗಾಲ ಪಟ್ಟಣದ ವರ್ಕ್ಶಾಪ್ ಹತ್ರ, ಏನದು ವಿಚಾರ?
ಸರಿ ಸರ್. ಸರ್, ಅದು ಹೊಗೇನಕಲ್ ಗಾಡಿ ಓಡ್ತೀವಿ ಸರ್.
ಯಾವುದು ಹೊಗೇನಕಲ್ ಬಸ್ ನಂಬರ್ ಏನು?
ಬಸ್ಸು 9481.
ಹಾಂ.
ಅದು ಒಂದು 15 ದಿವಸ ಓಡಿಸ್ತಾ, ಓಡಿಸ್ಬಿಟ್ಟು ಗಾಡಿ ವರ್ಕ್ಶಾಪ್ ಎತ್ಕೋಬೇಕಂತ ಹೇಳ್ದ.
ಹ್ಞೂ. ಯಾರು ಮ್ಯಾನೇಜರ್ ಹೆಸರೇನು?
ಮ್ಯಾನೇಜರು ಅರಸು ಮಾದರಾಜ್ ಅರಸು ಅಂತ.
ಹಾಂ, ಓಕೆ. ಹಾಂ.
ಸರಿ, ಅವ್ರಿಗೆ ಹೇಳ್ದ, ಸರ್ ನನಗೆ ಹುಷಾರಿಲ್ಲ, ನಾನು ಟೈರ್ ಏನು ಬಿಚ್ಚೋಕ್ಕಾಗಲ್ಲ, ನೀವು ಯಾರೋ ಒಬ್ಬರು ಕ್ಲೀನಾಗಿ ಕಳಿಸ್ಕೊಡಿ ಚಾಲಕರು ಅಂತ ಹೇಳ್ದ.
ಹ್ಞೂ ಹ್ಞೂ. ನೀವು ಚಾಲಕರೇ ಬಸ್ಗೆ? ಹ್ಞೂ, ಅದೇ ಹೇಳಿ. ಹ್ಞೂ.
ಏನು ಬೇಡಪ್ಪ, ನೀವು ಬಸ್ ಮುಟ್ಟು ತಗೊಂಡು ನಾನು ಮಾಡಿಸ್ಕೊತೇನೆ ಅಂತ ಹೇಳಿದ್ರು. ರಮೇಶ್
ಯಾರು ಮ್ಯಾನೇಜರು ತಗೊಂಡೋಗಿ ನೀವು ಅಲ್ಲಿ ವರ್ಕ್ಶಾಪ್ ಕೊಡಿ ಅಂತಂದು ಗಾಡಿ.
ವರ್ಕ್ಶಾಪ್ ಮುಟ್ಟು ಬಿಟ್ಬಿಡಿ, ರಮೇಶ್ ನೋಡ್ಕೋತಾನೆ ಅಂತ ಹೇಳಿದ್ರು.
ಹ್ಞೂ, ಓಕೆ.
ಸರ್, ನಾನು ನೋಡ್ಬಿಟ್ಟು ಆಗ ಬಿಚ್ಚು ಗುಳ್ಳಿಪೇಟೆ ಕಂಡಕ್ಟ್ರು.
ರಮೇಶ್ ಅನ್ನೋರು ಯಾರು? ಹ್ಞೂ, ಓಕೆ. ಹಾಂ.
ಕಂಡಕ್ಟ್ರು.
ಹ್ಞೂ
ಸರಿ, ನಿಲ್ಲಿಸ್ಬಿಟ್ಟು ಏನಪ್ಪ ಅಂತ, ನಾನು ಬಿಚ್ಚಕ್ಕಾಗಲ್ಲ, ಯಾರು ಕರ್ಕೊಂಡು ಬಿಚ್ಚಪ್ಪ ಅಂತ ಹೇಳಿದೆ.
ಹ್ಞೂ ಹ್ಞೂ
ಅವ್ರಿಗೆ ಕೂಗ್ನವ್ರದ್ದು ಒಬ್ಬರು ಬರಲಿಲ್ಲ.
ಹ್ಞೂ.
ಸರಿ, ನೀನು ಏನು ಮಾಡಿದೆ ಅಂದ್ಬಿಟ್ಟು ಮಾದಪ್ಪ ಬಸ್ ಅಂದ್ಬಿಟ್ಟು ನಾನೇ ಎರಡು ಟೈರ್ ಬಿಚ್ಬಿಟ್ಟು ಕಿಂಗ್ ಪಿನ್ ಹೊಡಿಸ್ಬೇಕಾಯ್ತು, ಅಬ್ಗಿರಿಸ್ ಮಾಡಬೇಕಾಯ್ತು.
ಏನು ಬಸ್ದೇನಾಗಿತ್ತು ಪ್ರಾಬ್ಲಮ್ಮು? ಹ್ಞೂ.
ಸರಿ, ಅದು ಎರಡು ಟೈರ್ ಬಿಚ್ಚಿ ಹಾಕ್ಬಿಟ್ಟು.
ಯಾವತ್ತಿದು ಘಟನೆ?
ನನ್ನೇ ಮಾತು.
ನಿನ್ನೆ ಮಾತು ಅಂದರೆ ಎಷ್ಟು, 18ನೇ ತಾರೀಕು?
18ನೇ ತಾರೀಕು.
ಎಷ್ಟೊತ್ತಲ್ಲಿ?
2 ಗಂಟೆಯಲ್ಲಿ.
ಹ್ಞೂ
ಗಾಡಿ 11:30ಗೆ ಹೋಯ್ತು ಗಾಡಿಯಲ್ಲಿ.
ಹ್ಞೂ
11:30ಗೆ ಹೋದಾಗ 10:30 11:30ಗೆ ಹೋಯ್ತು ಗಾಡಿ.
ಹ್ಞೂ.
ಬೆಟ್ಟದಿಂದ ಬಂದ್ವಿ.
ನೀವು ಮಾದೇಶ್ವರ ಬೆಟ್ಟ ಟು ಹೊಗೇನಕಲ್ ಹೋಗ್ತಿದ್ರಾ?
ಅಲ್ಲಿ ಮಹೇಶ್ವರ ಬೆಟ್ಟ.
ಪ್ರತಿದಿನ ಎಷ್ಟೊತ್ತು ಬಿಡೋದಲ್ಲಿ?
ಬೆಳಿಗ್ಗೆ 9:30ಗೆ ಹೋಗ್ಬಿಟ್ಟು ಹೋಯ್ತಿದ್ದ.
ಹ್ಞೂ. ಹೋಗಿ ಹೊಗೇನಕಲ್ಗೆ ಹೋಗಿ ವಾಪಸ್ಸು?
ಹೋಗಿ ಹೋಗಿ ವಾಪಸ್ 2 ಗಂಟೆ 1 ಗಂಟೆ ಬರ್ತಿದ್ದ.
ಹ್ಞೂ ಹ್ಞೂ.
ಅವತ್ತು ಹೋಗಲಿಲ್ಲ. ಅವತ್ತು ಬೆಳಗ್ಗೆ ಡೈರೆಕ್ಟ್ 8:30ಗೆ ಬಿಟ್ಟು ಹಿಂಗೆ ಬಂದ್ಬಿಟ್ಟ.
ಓಕೆ. ಈಗ ಹೊಗೇನಕಲ್ಗೆ ಹೋಗ್ತೀರಾ?
ಅದು ಹೋಯ್ತಾ ಇರಲಿಲ್ಲ,
ಬಸ್ ಇಲ್ಲ ಈಗ ಅಲ್ಲಿ? ಹಾಂ, ಓಕೆ. ರಿಪೇರಿ ಆಗಿ ನಿಂತಿದೆ.
ನಿಂತಿದೆ.
ಓಕೆ.
ಆ ಗಾಡಿ ಎತ್ಕೊಂಡು ಮಾಡಿದ್ರು.
ಹ್ಞೂ
ಸರಿ, ಅವರು ಟೈರ್ ಬಿಚ್ಚಬೇಕು ಅಂತ ಬರುವಾಗಲೇ ಮ್ಯಾನೇಜರ್ಗೆ ಹೇಳಿದೆ.
ಹ್ಞೂ
ಮ್ಯಾನೇಜರ್ಗೆ ಹೇಳಿದಾಗ ನೀನು ಬಸ್ ಮುಟ್ಟು ತಗೊಂಡು ನಿಲ್ಸಪ್ಪ ಅಲ್ಲಿ, ಅವ್ನು ನೋಡ್ಕೊತಾನೆ ಕೆಲಸ ಅಂತ ಹೇಳಿ.
ಹ್ಞೂ
ಸರಿ ಅಂದ್ಬಿಟ್ಟು ಎತ್ಕೊಂಡ್ಬಂದೆ.
ಹ್ಞೂ
ಯಾರು ಕೂನೋರ್ದು ಯಾರು ಬರಲಿಲ್ಲ.
ಹ್ಞೂ
ನಾನೇ ಟೈರ್ ಬಿಚ್ಚಿಬಿಟ್ಟು ಕಲ್ಲು ಕೊಟ್ಬಿಟ್ಟು ಗಾಡಿಗೆ ಟೈರ್ ಬಿಚ್ಚಿ ಆ ಕಡೆ ಹಾಕ್ಬಿಟ್ಟು ಫೋನ್ ಮಾಡಿ ಕೇಳಿದೆ.
ಹ್ಞೂ ಹ್ಞೂ
ಆ ಗಾಡಿ ಕೆಲಸ ಅದಪ್ಪ, ಇನ್ನು 2 ಅವರ್ ಆಗಬೇಕು ಮಾಡಿ ಇರು, ಅದು ಲೇಟ್ ಆಯ್ತದೆ, ಕಿಂಗ್ ಪಿನ್ ಹೊಡಿಬೇಕು ಅಂದರು.
ಹ್ಞೂ
ಸರಿ, ನಾನು ಒಂದು ಇಂಜೆಕ್ಷನ್ ಮಾಡಿಸ್ಕೊತೀನಪ್ಪ, ಹುಷಾರಿಲ್ಲ ಹೋಗ್ಬಿಡ್ತೀನಿ ಹಾಸ್ಪಿಟ್ಲಿಗೆ, ಇನ್ನು ನೋಡ್ತೀನಿ 2 ಅವರ್ ಆಯ್ತು ಅಂತ ಬಂದ್ಬಿಟ್ಟೆ.
ಹ್ಞೂ ಹ್ಞೂ ಹ್ಞೂ
ಹೋಗೋದಲ್ಲಿ ತಿರುಗಿ ಹೋಗೋದಲ್ಲಿಗೆ ಫುಲ್ಲು ಸ್ಟಾರ್ಟಿಂಗ್ ಒಂದು ಬೋರ್ಜರಿ.
ಹ್ಞೂ. ಯಾರು ನಿಮ್ಮ?
ರಮೇಶ ಕಂಡಕ್ಟ್ರು.
ಹಾಂ.
ಬೋಳಿ ಮಕ್ಕಳು ಚುನಾವಣೆ ನಿಮ್ಮ ಮನೆಗೆ ಬಂದಿದ್ದೀರಾ, ಕಲ್ತಿರ, ನಾವು ಸಂಬಳ ಕೊಡೋದು ಸಾಹೇಬರು ಇವತ್ತು ಅವನೇ ನಾಳೆ ಹೋಯ್ತಾನೆ, ನಾಳೆ ಹೋಗ್ತಾನೆ, ಅವನೇ ನಂಚಾಯಿಸ್ತೆ ಕೂತವನ್ಯಾ, ಅವನೇನು ಕುಡ್ಗಿ, ಅವನೇನು ನಾವು ತಾವು ಓಡೋದು ರೆಗ್ಯುಲರಾಗೆ, ಮ್ಯಾನೇಜರ್ ನಾವೆಲ್ಲ ಕೇಳಬೇಕು ನೀನು ಅನ್ಕೊಂಡು ಫುಲ್ ಗಲಾಟೆ ಮಾಡಿ ಹಾಂ ಹೊಡೆದು ಚಪ್ಪಲಿ ಕಲ್ಲೇ ಒದ್ದಿ.
ಹ್ಞೂ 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 ಹ್ಞೂ. ನಿಮಗೆ ಹೊಡೆದ್ನಾ? ತಳ್ಳೇಟಾಯ್ತಾ? ಹ್ಞೂ
ಅಲ್ಲಿ ಒಬ್ಬರು ಸಾಕ್ಷಿ ಮಡಗಿದ್ದೀನಿ, ಡ್ರೈವರು ಗಾಡಿ ಒಳಗೆ ಇದ್ದ ಬಸ್ ಒಳಗೆ, ಹಿಂದ್ಗಡೆಯಿಂದ ಮುಂದಿನ ನೋಡ್ಕೊಂಡು.
ಹ್ಞೂ ಹ್ಞೂ. ನೀವು ಸ್ವಂತ ಯಾವ ಊರವರು?
ಕೂಡ್ಲೂರು.
ಕೂಡ್ಲೂರವ್ರು ಹೊಡೆದು ಅವ್ನಿಗೆ ಸ್ಟೇರಿಂಗ್ ಮೇಲೆ ಕೂತ್ಕೊಂಡು ಎಳ್ಕೊಂಡು ಅದು ಹೊಡೆದು ಆಮೇಲೆ ನೋಡೋಷ್ಟು ನೋಡ್ಬಿಟ್ಟು
ಹ್ಞೂ ಹ್ಞೂ ನೀವು ಮ್ಯಾನೇಜರ್ ಫೋನ್ ಮಾಡಿ ಹೇಳಿಲ್ವಾ ಆ ವಿಷಯನ?
ಫೋನ್ ಮಾಡಿ ಹೇಳ್ದ.
ನೀವು ನಿಮ್ಮ ಇಒಗೆ ದೂರು ಕೊಟ್ಟಿದ್ದೀರಾ, ನಿಮ್ಮ ಕಾರ್ಯನಿರ್ವಾಹಕಾರಿ ರಘು ಅವ್ರಿಗೆ?
ಕೊಟ್ಟಿದ್ದು ಸರ್. ಅವ್ನು ಹೇಳೋದಕ್ಕೆ ಅವ್ನು ಗಾಡಿ ಮಟ್ಟ ತಗೊಬ ನೀನು ಬಸ್ ಬೆಟ್ಟಿಗೆ.
ಹಾಂ.
ನಾನೇ ಹುಷಾರಿಲ್ಲದೆ ಜವನಿಲ್ಲದೆ ತಪ್ಪಾಗಿ ಬಿದ್ದೋಗಿ ಬೇರೆ ಆಟೋದೆಲ್ಲ ಬೈಕಲ್ಲಿ ಕರ್ಕೊಂಬಂದು ಹಾಕವ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ.
ಎಲ್ಲಿ, ಈ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬಂದರು? ಹಾಂ.
ನೀನು ಬಸ್ ಮಟ್ಟ ಎತ್ಕೊ, ಆಮೇಲೆ ಮಾತಾಡ್ಕೊಂಬಸೆ ಅಂದ.
ಹ್ಞೂ.
ಸರ್ ಫೋನ್ ಮಾಡಿದ್ರೆ ನಿಲ್ಸ್ಬಿಟ್ಟೆ ನಾನು, ಫೋನ್ ಮಾಡಿಲ್ಲ.
ಈಗ ಆಯಿತು, ನಿಮ್ಮಿಬ್ಬರು ಗಲಾಟೆ ನಡುವೆ ಗಲಾಟೆ ಆದ ತಕ್ಷಣ ಅವ್ನು ಹೊಡೆದ ಮೇಲೆ ನೀವು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಹೋಗಿ?
ಹ್ಞೂ ಸರ್, ಹಾಸ್ಪಿಟ್ಲ್ ಬಂದೆ. ಹಾಸ್ಪಿಟ್ಲವ್ರು ಈ ಥರ ಗಾಡಿ ಐತೆ ಅಂತ ಹೇಳ್ದ.
ಹ್ಞೂ
ಅವರು ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ.
ಪೊಲೀಸ್ ಸ್ಟೇಷನ್ ಬಂದರು, ಇಲ್ಲ ಮಾಜೂರು ಮಾಡ್ಕೊಂಡ್ರು, ಹೋದ್ರು. ಆಮೇಲೆ ಟ್ರೀಟ್ಮೆಂಟ್ ಕೊಟ್ಕೊಂಡು ಅವರೇ.
ಓಕೆ, ಈಗ ಈ ಕಂಡಕ್ಟ್ರು ಬೇರೆಯವ್ರ ಮೇಲೆಲ್ಲ ಹೊಡೆದಿದ್ದಾರಾ ರಮೇಶನು?
ಸರ್ 4-5 ಜನ ಮೇಲೆ ಹೊಡೆದು 4-5 ಜನ ಸೈನ್ ಮಾಡಿ ಫಸ್ಟ್ ಅರ್ಜಿ ಬರ್ದಿದ್ವಿ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದು CM ಮೀಟನ್ ಹೋಗದೆ ಕಾರ್ಯದರ್ಶಿಗೆ ಕೊಟ್ಟಿದ್ದೀವಿ. ಮ್ಯಾನೇಜರು ಕ್ರಮ ತಗೊಳ್ಳಿಲ್ಲ.
ಹ್ಞೂ. ನಿಮ್ಮ ಮ್ಯಾನೇಜರೇ ಕ್ರಮ ತಗೊಂಡಿಲ್ಲ. ಏನು ಮ್ಯಾನೇಜರ್ ಹೆಸರು?
ಮ್ಯಾನೇಜರ್ ಮಾದರಾಜ ಅರ್ಸ ಅಂತ ಹೇಳಿದೆ ಸರ್, ಲೆಟ್ರ್ ಬಂದಿದೆ ಅವ್ರಿಗೆ, ಏನೋ ಅವ್ರ ಕ್ರಮ ತಗೊಳ್ಳಿಲ್ಲ.
ಅವ್ರಿಗೆ ಹೇಳಿದ್ರೆ ಈ ವಿಷಯಗಳನ್ನು? ಹ್ಞೂ ಹ್ಞೂ ಸರಿ.
ಅದೇ ಆ ಧೈರ್ಯದಿಂದ ಆ ಥರ ಹೊಡೆದ.
ಹ್ಞೂ.
5 ಡ್ರೈವರ್ ಕೊಡ್ದ ನಮ್ಮ ಡ್ರೈವರು 5 ಡ್ರೈವರ್ ಕೊಡ್ದವನು.
ಇದುವರೆಗೂ ಡ್ರೈವರ್ಗಳಿಗೆ ಹೊಡೆಯೋದಾ? ಅವ್ರು ಯಾರು ಕಂಪ್ಲೇಂಟ್ ಕೊಟ್ಟಿಲ್ವಾ ಇವತ್ತರೆಗೂ?
ಕೊಟ್ಟು ಅರ್ಜಿ ಕೊಟ್ಟರೆ ಯಾರಿಗೂ ಮ್ಯಾನೇಜರ್ ಇಲ್ಲ, ಕೊಟ್ಟಿಲ್ಲ ಕೊಟ್ಟಿಲ್ಲ.
ಅರ್ಜಿ ಅಲ್ಲ, ಪೊಲೀಸ್ ಕಂಪ್ಲೇಂಟ್ ಇವತ್ತರೆಗೂ ಯಾರೂ ಕೊಟ್ಟಿಲ್ವ ಅವ್ರು ಯಾರು? ನೀವು ಇದೇ ಫಸ್ಟ್ ಟೈಮ್ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರು.
ಇದೇ ಫಸ್ಟ್ ಟೈಮ್ ಕೊಟ್ಟಿರೋದು.
ಓಕೆ ಓಕೆ, ಸಾಕು. ಹ್ಞೂ.
ಮ್ಯಾನೇಜರ್ ಬಂದಿದ್ರು, ಬಂದ್ಬಿಟ್ಟು ರಾಜಿ ಮಾಡ್ಕೊಂಡ್ರು.
ಹಾಂ ಹಾಂ
ಬಸ್ ತಕ ಫಸ್ಟ್ ಸ್ಟಾರ್ಟಿಂಗ್ಲೇ ಬಸ್ ಮಾಡಿದೆ.
ಹಾಂ ಹಾಂ
ಅವ್ರೇನಂದ್ರೆ ಬಸ್ ತಗೋಬೇಕಾದ್ರೆ ನಾನೇ ಏಟ್ ಹೊಡೆದು ಯಾರೋ ಬೈಕಲ್ಲ ಆಟೋದ ತಗೊಂಬಂದು ಹಾಕೋರು, ನನ್ನ ಅಡ್ಮಿಟ್ ಮಾಡೋರೆ.
ಹಾಂ ಹಾಂ ಹಾಂ
ಕಂಪ್ಲೀಟ್ ಆಗದೆ ಇನ್ನೂ ಫ್ರ್ಯಾಕ್ಚರ್ಸ್ ಆಗ್ಬಿಟ್ಟದೆ ಮೂಳೆ, ನನ್ನ ತಲೆ ಸುತ್ತ ಬರೋಕ್ಕಾಗಲ್ಲಪ್ಪ ಅಂದೆ.
ಹಾಂ ಹಾಂ
ನೀನು ಬಸ್ ಹತ್ಕೊ ಬರ್ದೆ ಹೊಟ್ರೆ ನಾನು ಮಾತು ಕೇಳದೆ ಹೋದರೆ ನೀನು ಇಬ್ಬರನ್ನೂ ಎಣ್ಣೆ ಹೊಡೆದ್ಬಿಟ್ಟು ಗಲಾಟೆ ಮಾಡಿದ್ರು ಅಂತ ನಾನು ಬರೆದು ಮಾಡ್ತೀನಿ, ನನ್ನ ಮಾಹಿತಿ ಬಂದಿಲ್ಲ ಅಂತ.
ಹಾಂ ಹಾಂ ಹ್ಞೂ.
ನಾನೇ ಹುಷಾರಿಂದ ಬಿದ್ದರೆ ಸತ್ತದ ಮೇಲೆ ಬಂದು ಬರೋಕ್ಕಾಯ್ತದೆ
ನಿಮಗೇನು ಪ್ರಾಬ್ಲಮ್ ಇದೆ ಬೇರೆ?
ಸರ್. ಇಲ್ಲಿ ಎದೆ ನೋವು, ಎದೆಲ್ಲಿ ಮೂಳೆ ಡ್ಯಾಮೇಜ್ ಔಟದೆ, ಹಿಂದೆಗಡೆ ಕ್ರ್ಯಾಚಸ್ ಔಟದೆ, ಬೂಡಿಸ್ಕಲ್ಲೇ ಸೂಕಲ್ಲೇ ಒದ್ದೆ ಒದ್ದಿ ಇದೆಲ್ಲ ಏಟ್ ಔಟದೆ, ತಲೆ ದಿಮ್ದು ಕಣ್ಣು ಗಿರ್ಗಿರ ಅಂತದೆ, ಒಳ ಏಟ್ ಔಟದೆ ಸರ್.
ಹ್ಞೂ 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 ಹ್ಞೂ
ಕೂತಕ್ಕಾಯ್ತಾ ಇಲ್ಲ, ಮಣಗಕ್ಕಾಯ್ತಾ ಇಲ್ಲ, ಎದ್ರಿದೆ ತಿರ್ಗಾಡಕ್ಕಾಯ್ತಾ ಇಲ್ಲ.
ಹ್ಞೂ
ಎದೆ ನೋವು, ಎದೆ ಏಟು ನೋಡಿಲ್ಲ, ಕಪಾಲಲ್ಲೇ ಏಟು ಹೊಡೆದವನೆ, ಸೂಕಲ್ಲೇ ಬುಡಿಸ್ಕಲ್ಲೇ ಒದ್ದೆ ಒದ್ದಿದ್ದವನೆ.
ಹ್ಞೂ
ನಮ್ಮ ಜಾತಿಯರು ಸೇರ್ಸ್ನಾರು ಕುರುಗೌಡುಗಳು.
ಹ್ಞೂ.
ಈಗ ನಮ್ಮ ಜಾತಿ ಸೇರ್ಬೇಕಾದ್ರೆ ಲಕ್ಷಾಂತರ ರೂಪಾಯಿ ಬೇಕು. ನಾವು ಅಲ್ಲಿ ಮನೆ ನುಗ್ಗಿಸ್ನವರು, ನಿಮ್ಮ ಯಜಮಾನರುಗಳು ಊಟ ಹಾಕಬೇಕು. ಈಗ ನಾವು ಮನೆಗೆ ಹೋಗೋ ಮಟ್ಟ ಕಾಣ ಸರ್.
ನಿಮ್ಗೆ ಎಷ್ಟು ಸಂಬಳ ಬರುತ್ತೆ?
ಸರ್ ನಮಗೆ 22 ಬರ್ತದೆ.